ಊದಿನ ಕಡ್ಡಿ ಇತ್ತು, ಊದಿನ ಕಡ್ಡಿ ಜಗಲಿ ಮೇಲೆ ಹಚ್ಚಿಟ್ಟಿದ್ರು ಅದಕ್ಕೆ. ಆ ಊದಿನ ಕಡ್ಡಿಗೆ ಮನುಷ್ಯ ಕೇಳಿದಂತ, ಅಲ್ಲೋ ನೀ ಇಟ್ಟಿರೋದ ಇಟ್ಟು ಕಡ್ಡಿ ಒಣ ಕಡ್ಡಿದಿ ನೀನು, ದೇವ್ರು ನಿನಗೆ ಮಗ್ಗಲ್ ಕರ್ಕೊಂಡು ಕೂಡಿಸ್ತಾನ, ನಮಗ್ ನೋಡಿದ್ರೆ ಜಳಕ ಮಾಡಿ ಒಳಗ್ ಬಾ ಅಂತಾನ, ಇದು ಯಾವ ನ್ಯಾಯ? ನಮ್ಗ್ಯಾಕ ಜಳಕ ಮಾಡಿ ಒಳಗ್ ಬಾ ಅಂತಾನ, ನಿಮ್ಗ್ಯಾಕ ಮಗ್ಗಲ್ ಕೂಡಿಸ್ಕೊಂತಾನ? ಅದು ಊದಿನ ಕಡ್ಡಿ ಅಂತ ನೀ ಮಾಡದ ಅಂತ ಕೆಲಸ ಮಾಡ್ತಿ, ಅದಕ್ಕೆ ಹೊರಗಿಟ್ಟ ನಿನಗ. ಅಲ್ಲಿ ನಾನು ಅದನ್ನ ಕೇಳಕತ್ತೀನಿ, ನಮ್ಗ್ಯಾಕೆ ಹೊರಗಿಟ್ಟಾನ ದೇವ್ರ, ನಿನಗ್ಯಾಕ ಮಗ್ಲ ಕೂಡಿಸ್ಕೊಂಡಾನ? ಅವಾಗ ಊದಿನ ಕಡ್ಡಿ ಹೇಳ್ತೀನಿ, ನಿನಗ್ಯಾಕೆ ಹೊರಗಿಟ್ಟಾನ, ನನಗ್ಯಾಕೆ ಮಗ್ಗಲು ಕೂಡಿಸ್ಕೊಂಡಾನ ದೇವ್ರಂದ್ರ, ನೀನು ಇನ್ನೊಬ್ಬರ ಮನಿ ಸುಟ್ಟು ನೀ ಸಂತೋಷ ಪಡ್ತೀಯ, ಅದಕ್ಕೆ ಹೊರಗಿಟ್ಟಾನ. ನಾನ್ ನಾನು ಸುಟ್ಟುಕೊಂಡು ಇನ್ನೊಬ್ಬರ ಮನ್ಯಾಗ ಸಂತೋಷ ತುಂಬುತ್ತೀನಲ್ಲ, ಮಗ್ಗಲು ಕರ್ಕೊಂಡು ಕುಂದರ್ಶಾನಾತ. ತನ್ನನ್ನು ಸುಟ್ಟುಕೊಂಡು ಇನ್ನೊಬ್ಬರಿಗೆ ಸಂತೋಷ ಕೊಟ್ಟವರು ದೇವ್ರ ಹತ್ರ ಇರ್ತಾರ, ಅವರು ದೇವ್ರಾಗ್ತಾರ ಅಷ್ಟ. ಶಿಕ್ಷಣ, ಶಿಕ್ಷಣ ಅಂದ್ರೆ ಏನ್? ಶಿಕ್ಷಣ ಅಂದ್ರೆ ನಾವ್ ಏನ್ ಕಲ್ಸೀವಿ ಮಕ್ಕಳಿಗೆ ಅಂದ್ರೆ, ಅವು ಇಂಗ್ಲಿಷ್ ಮೀಡಿಯಂ ಕಲಿಬೇಕು, ಬಂದ ಕೂಡಲೇ ರೈಮ್ಸ್ ಹಾಡ್ಬೇಕು, ಇಷ್ಟ ನಾವು ಕಲಿಸಿದ್ದು. ಶಿಕ್ಷಣ ಅಂದ್ರ ಬರೇ ಇಂಗ್ಲಿಷ್ ಕಲಿಸೋದಲ್ಲ, ಶಿಕ್ಷಣ ಅಂದ್ರೆ ಮಕ್ಕಳ ಎದೆಯಾಗ ಸದ್ಭಾವ ಬೆಳೆಸೋದು ನಿಜವಾದ ಶಿಕ್ಷಣ. ನಮ್ಮ ಶಿಕ್ಷಣ ನಾವು ಏನಾಗೈತಿ ಅಂದ್ರ ತಲೆಯಾಗ ಬುದ್ಧಿ ಬಂದೈತಿ, ನಮ್ಮ ತಲಿ ತುಂಬ್ಯಾವ, ಪಾಕಿಟ್ ತುಂಬ್ಯಾವ, ಆದ್ರೆ ಎದಿ ಬತ್ತ್ಯಾವ. ಇದು ಯಾವ ಶಿಕ್ಷಣ ಹೇಳಿ? ನಮ್ಮ ಶಿಕ್ಷಣದಿಂದ ತಲಿ ತುಂಬೈತಿ, ಕಿಶ ತುಂಬ್ಯಾವ, ಆದ್ರೆ ಎದಿ ಬತ್ತ್ಯಾವ ಹೇಳಿ. ಎಷ್ಟು ಜನ ಶಿಕ್ಷಣ ಪಡ್ಕೊಂಡವರು ತಂದೆ ತಾಯಿಗೆ ಜೋಪಾನ ಮಾಡ್ತೀವಿ ನಾವು ಹೇಳಿ? ತಂದೆ ತಾಯಿಗೆ ಜೋಪಾನ ಮಾಡುವ ಮಕ್ಕಳು ನಾವ್ ಎಷ್ಟು ಮಂದಿ ಇದೀವಿ ಹೇಳಿ? ಅವ ಮುದುಕ ಮುದುಕಿ ವಯಸ್ಸಾಗಿತ್ತು, ಮಗನ ಬಹಳ ಓದಿಸಿದ್ರು ಕಷ್ಟಪಟ್ಟು, ಮಗನ ಬಹಳ ಓದಿಸಿ ದೊಡ್ಡವನು ಮಾಡಿದ್ರು. ಮುದುಕ ಮುದುಕಿ ಕುಂತಿದ್ದು, ಮಗ ಹೆಂಡತಿಗೆ ಹೇಳ್ತಿದ್ನಂತೆ, ಇಬ್ರು ಓದ್ಕೊಂಡವ್ರು ತಿಳ್ಕೊಂಡವ್ರು. ಮುದುಕ ಮುದುಕಿ ಒಂದು ಕಟ್ಟಿ ಮೇಲೆ ಕುಂತಿದ್ದು, ದೊಡ್ಡ ಮನಿ ಹಾಕ್ಸಿದ್ದ ಮಗ. ಮಗ ಅಂತಿದ್ನಂತ, ಹೆಂಡತಿಗೆ ಹೇಳ್ತಿದ್ನಂತ, ಇವಕ್ಕ ಕನ್ನಡದಾಗ ಹೇಳಿದ್ರೆ ಗೊತ್ತಾಗ್ತೈತೆ ಅಂತ ತಿಳ್ಕೊಂಡು ಮಗ ಹೇಳ್ತಿದ್ನಂತ. ಏನ್ ಹೇಳ್ತಿದ್ನಂದ್ರ, I will take them to old age home. ಹೆಂಡತಿಗೆ ಹೇಳ್ತಿದ್ನಂತ, ನಮ್ಮ ತಂದೆ ತಾಯಿಗೆ ಅವಕ್ಕೆ ವೃದ್ಧಾಶ್ರಮಕ್ಕೆ ಹಾಕ್ತೀನಿ, I will take them to old age home. ಮುದುಕ ಮುದುಕಿ ಸಂತೋಷ ಪಡ್ತಿದ್ದು ಅಂತ ಮುದುಕ ಮುದುಕಿಗೆ ಹೇಳ್ತಿತ್ತಂತ, ನನ್ನ ಜನ್ಮ ಸಾರ್ಥಕ ಆತು, ನನ್ನ ಮಗ ಇಂಗ್ಲಿಷ್ನ್ಯಾಗ ಮಾತಾಡ್ತಾನಂತ ಇವು ಅಂತಿತ್ತು. ನನ್ನ ಮಗ ಇಂಗ್ಲಿಷ್ನ್ಯಾಗ ಮಾತಾಡ್ತಾನಂತ ಇವು ಸಂತೋಷ ಪಡ್ತಿದ್ದು, ಅವ ಇಂಗ್ಲಿಷ್ನ್ಯಾಗ I will take them to old age home ಅಂತ ಅವ ಹೇಳ್ತಿದ್ದ. ಇವೆರಡು ಹೆಡ್ಡೇಕ್ ಆಗ್ಯಾವಂತಿದ್ದ ಮಗ. ಯಾರಿಗೆ? ತಂದೆ ತಾಯಿಗೆ. ಅಲ್ಲ, ನೀನು ಭೂಮಿಗೆ ಬರ್ಬೇಕಾದ್ರೆ ನಿನಗೆ ಬ್ಲಡ್ ಕೊಟ್ಟಾರ, ನಿನ್ನ ಹೊಟ್ಟಿಗೆ ಬ್ರೆಡ್ ಕೊಟ್ಟಾರ, ನಿನಗ ಮಲ್ಕೊಳಕ್ ಬೆಡ್ ಕೊಟ್ಟಾರ, ಇರಾಕ್ ಶೆಡ್ ಕೊಟ್ಟಾರ, ವಿಚಾರ ಮಾಡಾಕ್ ಹೆಡ್ ಕೊಟ್ಟವ್ರು ನಿನಗೆ ಹೆಡ್ಡೇಕ್ ಯಾವಾಗಾದ್ರಪ್ಪ? ಅವ್ರು ಇಷ್ಟು ಕೊಡ್ಲಿಲ್ಲ ಅಂದ್ರೆ ನಿನಗೆ ಹೆಡ್ಡರೆ ಎಲ್ಲಿಂದ ಬರ್ತೈತೆ ಹೇಳಿ ನಿನಗೆ? ಕೊಟ್ಟಾರೋ ಇಲ್ಲ ಇಷ್ಟು? ಅದಕ್ಕೆ ನಿಜವಾದ ಮಕ್ಕಳು ಯಾರು ಮಕ್ಕಳಾಗ್ತಾರಂದ್ರ, ತಂದೆ ತಾಯಿ ತೀರ್ಕೊಂಡ ಮೇಲೆ ಶ್ರದ್ಧಾ ಮಾಡ್ತಾರ ನೋಡಿ. ಏನು ವೈಭವದಿಂದ ಶ್ರದ್ಧಾ ನಡಿತೈತಿ ನಮ್ದು. ಇದ್ದಾಗ ಸೇವಾ ಮಾಡ್ದವಲ್ಲ. ಶ್ರದ್ಧಾ ದಿವ್ಸ ಏನು ಬರೋಬ್ಬರಿ ಅಪ್ಪಂದೊಂದು ದೊಡ್ಡ ಫೋಟೋ ಇಡ್ತಾನ, ಇಟ್ಟು ಒಂದಿಷ್ಟು ಹೂವ ಹಣ್ಣ ಇಡ್ತಾರ. ಮತ್ತ ಅವ ಏನೇನು ಉಣ್ತಿದ್ದು ಇಡ್ತಾರ, ಎಲ್ಲ ಕಡೆ ಮಾಡ್ತಾರಿಲ್ಲ, ಅವ್ರು ಏನೇನು ಇಚ್ಛೆ ಇರ್ತಿತ್ತು ಅವು ಇಡ್ತಾರ. ಮತ್ತ ಅವು ಚುಟ್ಟ ಗಿಟ್ಟ ಸೇದಿದ್ರ ಅವು ಇಟ್ಟಿರ್ತಾರ. ಮತ್ತ ಅವ ಯಾವ ಸಿಗರೇಟ್ ಸೇತಿದ್ದ ಅದು ಇಡ್ತಾರ. ಮತ್ತ ಅವ ಯಾವ ಬಾಟ್ಲಿ ಕುಡಿತಿದ್ದ ಅದು ಇಡ್ತಾರ. ಅಂದ್ರ ಮುಂದ ಅಪ್ಪಂದ್ ಮುಗೀತು, ಮಗ ಶುರು ಮಾಡವಂತೇನು. ಅಪ್ಪ ತೀರ್ ಆ ಮುದುಕ ಮುದುಕಿ ಬಿದ್ದಾಗ ಶ್ರದ್ಧಾ ಮಾಡುವ ಮಕ್ಕಳಿಗಿಂತ ಇದ್ದಾಗ ಸೇವೆ ಮಾಡುವ ಮಕ್ಕಳು ಬಹಳ ದೊಡ್ಡವರಾಗ್ತಾರೆ. ಬಿದ್ದಾಗ ತಗೊಂಡು ಏನ್ ಮಾಡವದಿನಿ ಹೇಳಿ? ಇದ್ದಾಗ ಸೇವೆ ಮಾಡಬೇಕಷ್ಟೇ. ಯಾರೋ ಇಬ್ರಿಗೆ ಗಂಡ ಹೆಂಡ್ತಿದ್ರಂತ, ಮಕ್ಕಳಾಗಿದ್ದಿಲ್ಲ ಅಂತವ್ರು. ಒಬ್ಬ ಯಾರೋ ಬಂದು ಹೇಳಿದ್ರಂತಿಲ್ಲ, ನಾ ಶ್ರೀಶೈಲ್ ಹೊಂಟೀನಿ, ನಿಮ್ಮ ಹೆಸರು ಹೇಳಿ ದೀಪ ಹಚ್ತೀನಿ, ಸಾವಿರದ ಒಂದ್ ರೂಪಾಯಿ ಕೊಡ್ರಿ ಮಕ್ಕಳಾಗ್ತಾವ. ಆಕಿ ಸಾವಿರದ ಒಂದ್ ರೂಪಾಯಿ ಕೊಟ್ಲ. ಹೋದು ಇವ ಎಂಟತ್ತು ವರ್ಷ ಬಿಟ್ಟು ಬಂದಂತ. ಬರೋದ್ರಾಗ ಒಂದ್ ಏಳೆಂಟು ಗುದ್ದಾಡಕತ್ತಿದ್ವು ಅಂತ ಮನಿ ಮುಂದೆ. ಅವ ನೋಡ್ದ ಇದ ಮನಿ ಇರ್ಬೇಕಂತ ಬಂದ. ಅವು ಒಂದಕ್ಕೆ ಅದಕ್ಕೆ ಹೊಡಿತಿತ್ತು, ಇದು ಅದಕ್ಕೆ ಹೊಡಿತಿತ್ತು, ಒಂದು ತೂತ್ ಹಾಕೊಂಡಿತ್ತು, ಒಂದು ಅಳತಿತ್ತು, ಒಂದು ಕರಿತಿತ್ತು. ಅವ ಆ ಮನಿ ನೋಡಿ ಯಾರದಿರ ಮನ್ಯಾಗಂತ ಆ ಹೆಣ್ಮಗಳು ಬಂದ್ಲಂತ. ಅಲ್ಲಮ್ಮ ನನಗೆ ಗೊತ್ತ ಹಿಡ್ದೇನಂತ ಕೇಳ್ದಂತ. ಆ ಹೆಣ್ಮಗಳಂದ್ರೆ ಇಲ್ಲಪ್ಪ ಗೊತ್ತ ಹಿಡ್ದಿಲ್ಲ ನಾನಂತ. ನಿಮಗ ಮಕ್ಕಳಾಗಿದ್ದಿಲ್ಲಲ್ಲ, ಸಾವಿರದ ಒಂದ್ ರೂಪಾಯಿ ಕೊಟ್ರೆ ದೀಪ ಹಚ್ಚಿ ಬರ್ತೀನಿ ಅಂತ ಹೇಳಿದ್ನಲ್ಲ, ಅವನ ನಾನು ನೋಡು ಮೊದಲು ಆರಿಸಿ ಹೋಗದ ನಂದ್ಲಂತಕ್ಕೆ. ಮೊದಲು ಹೋಗದ ಆರಿಸಿ ಬಾ ಸಾಕಿ. ಇವ್ರು ಹೊಡೆದಾಟ ಬಡದಾಟ ಇವ್ನು ನೋಡಿದ್ರ ಏನ್ ದೀಪ ಹಚ್ಚಿ ಬೆಳೆಸೋದು ಇವಕ್ಕ. ತಂದೆ ತಾಯಿ ನಮಗೆಲ್ಲ ಬದುಕು ಕೊಟ್ಟಾರ. ತಂದೆ ತಾಯಿ ನಮಗ್ ಬದುಕು ಕೊಟ್ಟಾರ ಇಲ್ಲ? ನಾವು ತಂದೆ ತಾಯಿಗೆ ಬದುಕು ಕೊಡ್ಲಿಕ್ಕೆ ಸಾಧ್ಯ ಐತೇನೆ ಹೇಳಿ? ನಮಗ ಬದುಕು ಕೊಟ್ಟ ತಂದೆ ತಾಯಿಗಳಿಗೆ ನಾವು ಬದುಕು ಕೊಡೋ ಕೊಡ್ಲಿಕ್ಕಾಗೋದಿಲ್ಲ, ಆದ್ರೂ ಒಂದು ಕೊಡಬಹುದು. ನಮಗ ಬದುಕು ಕೊಟ್ಟ ತಂದೆ ತಾಯಿಗಳಿಗೆ ನಾವು ಬದುಕು ಕೊಡಕ್ಕಾಗೋದಿಲ್ಲ, ಆದ್ರೆ ಏನು ಕೊಡಬಹುದು ಅಂದ್ರೆ ಮುಪ್ಪಿನ ಕಾಲಕ್ಕ ನಿಮ್ಮನ್ನ ಪ್ರೇಮದಿಂದ ಜೋಪಾನ ಮಾಡ್ತೀವಿ ಅನ್ನೋ ಭರವಸೆ ಕೊಡಬೇಕು. ಅದು ನಿಜವಾದ ಮಕ್ಕಳಷ್ಟೆ. ಕೂಡಿ ಬದುಕಬೇಕಷ್ಟೇ. ಮುಪ್ಪಿನ ಕಾಲಕ್ಕ ಬಹಳ ಕಷ್ಟ. ನಾನು ಮಠದಲ್ಲಿ ನೋಡ್ತೀನಲ್ಲ, ಇವ ಕೇಸ್ ಇರ್ತಾವ. ಗಂಡ ಹೆಂಡತಿ ಜಗಳ ಆಡಿದ್ದು, ಇವು ಮನಿ ಬಿಟ್ಟಿದ್ದು, ಇದ ಒಂದು ಕೋರ್ಟ್. ನೀವು ಅನ್ಬೋದು ಇಷ್ಟೆಲ್ಲ ಸಂಸಾರಿಕರದ್ದು ಹೆಂಗ್ ಹೇಳ್ತೀರಿ ಅಂದ್ರೆ ನೀವ ಕಲಿಸಿದ್ದ ನಿಮಗೆ ಪ್ರವಚನದಾಗ ಹೇಳದಟ್ಟ. ನಾವು ನೀವು ಬಂದ್ ಏನ್ ಹೇಳಿರ್ತೀರಿ, ಒಳ್ಳೇದ ಪ್ರವಚನ ಮಾಡೋದು.
ಅದಕ್ಕೆ ಕಲಿಯುವುದೇನು ಅಂದ್ರ ತಂದೆ ತಾಯಿಗಳು. ನಾವೆಲ್ಲ ಕಾಶಿ, ಕೇದಾರ, ಬದ್ರಿ ಎಲ್ಲ ಕಡೆ ಹೋಗ್ತೀವಲ್ಲ, ಅಲ್ಲಿ ದೇವರಿಲ್ಲ ಅಂತಲ್ಲ. ಕಾಶಿ, ಕೇದಾರ, ಬದ್ರಿ, ರಾಮೇಶ್ವರ ಎಲ್ಲೇ ಹೋಗ್ರಿ, ಆ ಎಲ್ಲ ಪವಿತ್ರ ಕ್ಷೇತ್ರಗಳಿಗಿಂತ ಒಂದು ಹೆಚ್ಚಿನ ಪವಿತ್ರ ಕ್ಷೇತ್ರ ಇದ್ರ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳ ಪಾದ ಸನ್ನಿಧಿ ಅನ್ನೋದನ್ನು ಮರಿಬಾರ್ದು ನಾವಲ್ಲಿ. ಅದಕ್ಕಿದು ಸದ್ಭಾವ ಶಿಕ್ಷಣ ಅಂದ್ರ ಬರೇ ತಲಿ ತುಂಬೋದು, ಕಿಶ ತುಂಬೋದಲ್ಲ. ಶಿಕ್ಷಣ ಅಂದ್ರೆ ಚಲೋ ಭಾವ ತುಂಬೋದಷ್ಟ. ಯಾರು ಚಲೋ ಕೆಲಸ ಮಾಡ್ತಾರ, ಚಲೋ ಮಾಡಿರಪ್ಪ ಅಂತ ಹೇಳ್ಬೇಕು. ಎರಡು ಒಳ್ಳೆ ಮಾತು ಹೇಳೋದು. ಇಲ್ರಿ ನಮ್ಮ ನಾಲ್ಗೆನೇ ಹೇಳೋದಿಲ್ಲ, ನಮ್ದು ನಮ್ಮ ಖಾನ್ದಾನ್ದೊಳಗ ಅಂದಿಲ್ಲ ನಾವು. ಇಷ್ಟೆಲ್ಲ ಪ್ರವಚನ ಮಾಡಿಸ್ಯಾರ ಹಿರಿಯರು, ಯುವಕರು ಕೂಡಿ, ಯಾರು ಮಾಡ್ಯಾರ, ಚಲೋ ಮಾಡಿರಪ್ಪ ಅಂತ ಎರಡು ಶಬ್ದ ಹೇಳ್ಬೇಕು ಅವ್ರು. ನಮ್ಮಿಲ್ರಿ ನಮಗ ಅಂಥದಕ್ಕೆ ನಾಲಿಗೆ ಹೇಳಲ್ಲ, ನಮ್ದು ರೂಢಿನೇ ಇಲ್ಲ ಅಂದ್ರ ಕೊನೆಗೆ ಯಾರು ಭೇಟಿ ಆಗ್ತಾರ ಅವ್ರಿಗೊಂದು ಚಲೋ ಸ್ಮೈಲ್, ಭೇಟಿ ಆದವ್ರಿಗೊಂದು ಸ್ಮೈಲ್. ಸ್ಮೈಲ್ ಅನ್ನೋದು ಒಂದು ಮೈಲ್ ದೂರ ಆಗೈತಿ ನಮಗದು. ಮತ್ತೆ ಅದನ್ನು ಮಾಡಕ್ ಆಗಲ್ರಿ ಅಂದ್ರ ಮನಸ್ಸಿನ್ಯಾಗ ಬಾಯಿ ತೆಗದ ಆಗಲ್ಲ, ನಮಗ್ ಒಳ್ಳೇದಾಗ್ಲಿ ಅಂತ ಅನ್ನಕ್ ಬಾಯಿ ತೆಗ್ಯಾಕ್ ಆಗಲ್ರಿ ಅಂದ್ರ ಸುಮ್ಮ ಮನಸ್ಸಿನ್ಯಾಗರ ಚಲೋ ಆಗ್ಲಿ ಅನ್. ಇಲ್ರಿ ನಮಗ್ ಒಟ್ಟ ಮನಸ್ಸಿನ್ಯಾಗು ಅನ್ನಕ್ ಆಗೋದಿಲ್ಲ ಅಂದ್ರ ಕೊನೆ ಪಕ್ಷ ಇವ್ರಿಗೆ ಕೆಟ್ಟದ್ದಾಗ್ಲಿ ಅಂತ ಅನ್ನಕ್ ಹೋಗ್ಬೇಡ, ಅದು ಸದ್ಭಾವನ ಅಷ್ಟ. ಇದನ್ನು ತಿಳ್ಕೊಬೇಕು ಮನುಷ್ಯ. ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಮಾತಾಡಬೇಡ. ಅದಕ್ಕೆ ಸದಾಚಾರ, ಸದ್ವಿಚಾರ, ಸದ್ವಚನ, ಸದ್ಭಾವ ಇವು ಎದ್ಯಾಗ ದೇವ್ರ ಕುಂತ ಅಂದ್ರೆ ಬದುಕೇ ಒಂದು ಪೂಜೆ ಆಗ್ತೈತಿ. ನೀ ಏನ್ ಕೆಲಸ ಮಾಡ್ತಿ ಅದು ದೇವನ ಪೂಜೆ, ಏನ್ ಮಾತಾಡ್ತಿ ಅದು ದೇವವಾಣಿ ಅಷ್ಟೇ. ಅದು ಏನ್ ಕೆಲಸ ಮಾಡ್ತಿ ಅದು ದೇವ ಪೂಜೆ, ಏನ್ ವಿಚಾರ ಮಾಡ್ತಿ ದೈವಿ ಭಾವ, ದೈವಿ ವಿಚಾರಗಳು. ಅದಕ್ಕ ನಾವು ಕೇಳಿವಿಲ್ಲ ಇದು ಸತ್ಯಯುಗ, ಇದು ಕಲಿಯುಗ ಅಂತ. ಸತ್ಯಯುಗ ಅಂದ್ರೇನು, ಕಲಿಯುಗ ಅಂದ್ರೇನು? ಸತ್ಯಯುಗ ಅಂದ್ರೆ ಯಾವಾಗ ಹಿಂದಿತ್ತು, ಯಾವಾಗ ಒಂದು ಕಾಲಕ್ಕೆ ಸತ್ಯಯುಗ, ಇದು ಕಲಿಯುಗ ಅಂತ ಹೆಂಗ್ ಹೇಳೋದು ನಾವು? ಸತ್ಯಯುಗ ಅಂದ್ರೆ ಎಂದೋ ಇತ್ತು, ಈಗಿಲ್ಲ, ಈಗಿರೋದು ಕಲಿಯುಗ ಅಂತಲ್ಲ. ಏನು ಸತ್ಯಯುಗಕ್ಕೆ ಕಲಿಯುಗಕ್ಕೆ ಏನು ವ್ಯತ್ಯಾಸ ಹೇಳ್ರಿ? ಏನ ಅವಾಗಿನ ಸೂರ್ಯ ಬ್ಯಾರೆ ಇದ್ದ, ಈಗಿನ ಸೂರ್ಯ ಬ್ಯಾರೆ ಅದಾನ. ಸತ್ಯಯುಗದ ಸೂರ್ಯ ಬ್ಯಾರೆ, ಕಲಿಯುಗದ ಸೂರ್ಯ ಬ್ಯಾರೆ. ಸತ್ಯಯುಗದ ಭೂಮಿ ಬ್ಯಾರೆ, ಕಲಿಯುಗದ ಸೂರ್ಯ ಭೂಮಿ ಬ್ಯಾರೆ ಅಂತ ಏನ್ರ ಐತೇನ್? ಏನಿಲ್ಲ, ಏನೂ ಬದಲಾಗಿಲ್ಲ. ಒಬ್ಬ ಅನುಭಾವಿ ಒಂದು ಚಲೋ ಮಾತು ಬರೀತಾನ. ಯಾವಾಗ ಕಲಿಯುಗ ಸತ್ಯಯುಗ ಆಗ್ತೈತಿ ಅಂತ. ಕಲಿಯುಗ ಇದು ಕಲಿಯುಗ ಅಂತ ನಾವು ಕರಿತೀವಲ್ಲ, ಕಲಿಯುಗ ಸತ್ಯಯುಗ ಯಾವಾಗ ಆಗ್ತೈತಿ ಅಂದ್ರ ಸದಯಂ ಹೃದಯಂ ಯಸ್ಯ ಭಾಷಿತಂ ಸತ್ಯಭೂಷಿತಂ ಕಾಯ ಪರಹಿತೆ ಯಸ್ಯ ಕಲಿಸ್ತಸ್ಯ ಕರೋತಿ ಕಿಂ. ಯಾವಾಗ ಕಲಿಯುಗ ಸತ್ಯಯುಗ ಆಗ್ತೈತಿ ಅಂದ್ರೆ ಮನುಷ್ಯನೇ ಯಾವಾಗ ನಿನ್ನ ಬಾಯೊಳಗ ಸವಿ ಮಾತು ಬಾಯಲ್ಲಿ, ಸತ್ ಕಾರ್ಯ ಕೈಯಲ್ಲಿ, ಸದ್ವಿಚಾರ ತಲೆಯಲ್ಲಿ, ಸದ್ಭಾವ ಎದೆಯಲ್ಲಿ ಇಷ್ಟಿತ್ತು ಅಂದ್ರೆ ಇದೇ ಸತ್ಯಯುಗ. ಈ ಕ್ಷಣಕ್ಕೆ ಇದು ಸತ್ಯಯುಗ. ಯಾರ ಎದೆಯೊಳಗಿದು ಇರ್ತೈತಿ ಅವರು ಸತ್ಯವಂತರಷ್ಟೆ.
ನಾವು ಸತ್ಯಯುಗ ಪಂಚಾಂಗ ತೆಗೆದು ನೋಡಿ ಸತ್ಯಯುಗ ನಿರ್ಣಯ ಮಾಡೋದಲ್ಲ, ಕ್ಯಾಲೆಂಡರ್ ತೆಗೆದು ನೋಡಿ ಸತ್ಯಯುಗವನ್ನು ನಿರ್ಣಯ ಮಾಡೋದಲ್ಲ. ಮನುಷ್ಯನೇ ಸತ್ಯಯುಗ ನಿರ್ಣಯ ಮಾಡಬೇಕಾಗಿದ್ರೆ ಪುಸ್ತಕ ತೆಗೆದು ಸತ್ಯಯುಗ ಅಲ್ಲ, ನಿನ್ನ ಮಸ್ತಕ ನೋಡಿ ನೀ ಸತ್ಯಯುಗವನ್ನು ನಿರ್ಣಯ ಮಾಡಬೇಕಷ್ಟೆ. ನಿನ್ನ ಮಸ್ತಕದೊಳಗೆ ಸದಾಚಾರ ಇತ್ತು, ಸದ್ಭಾವ ಇತ್ತು, ಸದ್ವಚನಗಳಿದ್ದು, ಸದ್ಭಾವ ಇತ್ತು ಅಂದ್ರ ನೀ ಕುಂತ ಕ್ಷಣವೇ ಇದು ಸತ್ಯಯುಗ ಅಷ್ಟೆ. ನೀ ಮನೆಗೆ ಹೋಗ್ಬೇಕಾದ್ರೆ ಸತ್ಯ ಶರಣನಾಗಿ ಹೋಗ್ತಿ, ಸಂಕಲ್ಪ ಬೇಕಷ್ಟೇ ಇದು. ಅದಕ್ಕೆ ಇಂಥ ಸತ್ ಪಥದಲ್ಲಿ ನಡೆಯುವ ಸಲುವಾಗಿ ಪತಂಜಲರು ಎರಡನೆಯ ಸೂತ್ರ ಸತ್ಯ ಅಂತ ಹೇಳಿದ್ರು. ಅದಕ್ಕೆ ಸತ್ಯದ ಆಚರಣೆ, ಸದ್ವಿಚಾರ, ಸದ್ಭಾವ, ಸದ್ವಚನ ಇವು ನಮ್ಮ ಎದೆಯೊಳಗಿಟ್ಟುಕೊಂಡು ಬದುಕಿದ್ರ ಜೀವನ ಸಾರ್ಥಕತೆಯೆಡೆಗೆ ನಾವು ಹೆಜ್ಜೆ ಹಾಕ್ತೀವಂತ ಹೇಳ್ತಾ ತಮಗೆಲ್ಲ.